ಮನೆಗೆ ಧನದ ಆಗಮನ ಆಗಬೇಕು, ಲಕ್ಷ್ಮಿ ಆಗಮನ ಆಗಬೇಕು ಅಂದರೆ ಇವತ್ತು ನಾವು ತಿಳಿಸ್ಕೊಡುವಂಥ ಈ ಪರಿಹಾರವನ್ನು ತಿಂಗಳಿಗೆ ಒಮ್ಮೆ ಮಾಡಿ ನೋಡಿ. ಈ ಒಂದು ಪರಿಹಾರದ ತಂತ್ರವನ್ನು ತಿಂಗಳಿಗೆ ಒಮ್ಮೆ ಬರೋ ಅಂಥ ಕೃಷ್ಣ ಪಕ್ಷದ ಸಮಯದಲ್ಲಿ, ಅಂದರೆ ತಿಂಗಳ ಮೊದಲ ಗುರುವಾರದಂದು ನೀವು ಈ ಒಂದು ತಂತ್ರದ ಪ್ರಯೋಗವನ್ನು ಮಾಡಬೇಕಾಗತ್ತೆ. ನೀವು ನಿಮ್ಮ ಒಂದು ಆ ದಿನ, ಅಂದರೆ ಆ ಗುರುವಾರದ ದಿನ ನೀವು ಬೆಳಗ್ಗೆ ಎದ್ದು ನಿಮ್ಮ ನಿತ್ಯ ಕರ್ಮಗಳೇನಿರುತ್ತೆ ಆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಪೂಜೆ ಎಲ್ಲ ಆದಮೇಲೆ ಈ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಮನೆಯ ಯಜಮಾನನೇ ಈ ಒಂದು ಪರಿಹಾರವನ್ನು ಮಾಡಬೇಕು. ಈ ಪರಿಹಾರ ಮಾಡೋದಕ್ಕೆ ಒಂದು ಹಳದಿ ಬಣ್ಣದ ಕರ್ಚಿಪ್ ಸೈಜ್, ಅಂದರೆ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತಗೋಬೇಕು. ಕರ್ಚಿಪ್ ಸೈಜಲ್ಲಿ ಇರುವಂಥದ್ದು. ಈ ಒಂದು ಹಳದಿ ಬಣ್ಣದ ಬಟ್ಟೆ ತಗೊಂಡು ಇದರ ಒಂದು ಒಳಗೆ, ಅಂದರೆ ಈ ಬಟ್ಟೆ ಒಳಗೆ ಒಂದು ಹಿಡಿಯಷ್ಟು ಬಿಳಿ ಸಾಸಿವೆಯನ್ನ ಹಾಕಬೇಕು. ತದನಂತರ ಮೂರು ಕರ್ಪೂರದ ಬಿಲ್ಲೆಗಳನ್ನ ಇದರ ಮೇಲೆ, ಸಾಸಿವೆ ಮೇಲೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟು ಇದನ್ನ ಈ ಹಳದಿ ಬಟ್ಟೆಯಿಂದ ಗಂಟು ಕಟ್ಟಿ ಈ ಒಂದು ಗಂಟನ್ನ ನಿಮ್ಮ ಮನೆಯಿಂದ ಆಚೆ ತಗೊಂಡು ಬಂದು ನಿಮ್ಮ ಮನೆಯ ಆಚೆ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ, ನಿಮ್ಮ ಮನೆಯ ಮೇನ್ ಡೋರ್ನ ಮೇಲ್ಭಾಗದಲ್ಲಿ ಈ ಒಂದು ಗಂಟನ್ನ ಯಾವುದಾದ್ರೂ ಮೊಳೆಗೆ ಕಟ್ಟಬೇಕು. ಈ ರೀತಿಯಾಗಿ ಕಟ್ಟಿದಾಗ ನಿಮ್ಮ ಮನೆಯ ದಾರಿದ್ರ್ಯತನ, ಬಡತನ, ಹಣದ ವಿಚಾರದಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇದ್ರೂ ಈ ಬಿಳಿ ಸಾಸಿವೆ ಮತ್ತೆ ಕರ್ಪೂರ ತನ್ನತ್ತ ಸೆಳ್ಕೊಳ್ಳುತ್ತೆ. ನಿಮ್ಮ ಮನೆಗೆ ಧನದ ಆಗಮನ ಆಗುತ್ತೆ, ಲಕ್ಷ್ಮೀ ದೇವಿಯ ಆಗಮನ ಆಗುತ್ತೆ. ನೀವು ಈ ಪರಿಹಾರವನ್ನ ತಿಂಗಳಿಗೆ ಒಮ್ಮೆ ಮಾಡಬೇಕಾಗತ್ತೆ. ತಿಂಗಳ ಆದ್ಮೇಲೆ, ಒಂದು ತಿಂಗಳಾದ್ಮೇಲೆ ಇದನ್ನ ಚೇಂಜ್ ಮಾಡಬೇಕು ಈ ಒಂದು ಗಂಟನ್ನ. ಈ ಗಂಟಲ್ಲಿ ಇರುವಂತ ಬಿಳಿ ಸಾಸಿವೆಯನ್ನ ನೀವು ಯಾವ್ದಾದ್ರೂ ಹರಿಯೋ ನೀರಿಗೆ ಬಿಡಬೇಕು. ಹರಿಯೋ ನೀರು ನಮ್ಗೆ ಎಲ್ಲೂ ಇಲ್ಲ ಅಂದ್ರೆ ಇದನ್ನ ತಿಂಗಳು ತಿಂಗಳು ಕಲೆಕ್ಟ್ ಮಾಡಿ ಅದೇ ಯಾವ್ದಾದ್ರೂ ಒಂದು ಡಬ್ಬದಲ್ಲಿ ಇಟ್ಕೋಬೇಕು. ಒಂದ್ ಕಡೆ ಇಟ್ಕೊಂಡು ಎಲ್ಲಾದ್ರೂ ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗ್ತಿರಲ್ಲ, ನೀವು ಎಲ್ಲಾದ್ರೂ ಪುಣ್ಯಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಹರಿಯೋ ನೀರಿಗೆ ಈ ಒಂದು ಸಾಸಿವೆಯನ್ನ ಬಿಡಬೇಕು. ಈ ರೀತಿಯಾಗಿ ಈ ಪರಿಹಾರದ ತಂತ್ರವನ್ನ ತಿಂಗಳಿಗೆ ಒಮ್ಮೆ ನೀವು ಖಂಡಿತ ಮಾಡ್ತಾ ಬಂದ್ರೆ ನಿಮಗೆ ಇದರ ಒಂದು ಚೇಂಜಸ್ ಗೊತ್ತಾಗುತ್ತೆ. ದಾರಿದ್ರ್ಯತನ ಮನೆಯಲ್ಲಿ ಯಾವ ರೀತಿ ಇದೆ, ಮತ್ತೆ ಧನ ಯಾವ ರೀತಿ ಆಗಮನ ಆಗುತ್ತೆ, ಇದರ ಒಂದು ಚೇಂಜಸ್ ಗೊತ್ತಾಗುತ್ತೆ. ಮತ್ತೆ ನಿಮ್ಗೆ ಒಳ್ಳೇದಾಗ್ತಾ ಬರುತ್ತೆ. ಹಣದ ವಿಚಾರದಲ್ಲಿ ಸಾಕಷ್ಟು ಚೇಂಜಸ್ ಅನ್ನೋದನ್ನ ನೀವೇ ಕಾಣ್ತಾ ಹೋಗ್ತೀರಾ. ಮತ್ತೆ ಹಣ ಅನ್ನೋದು ನಿಮ್ಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋದ್ರೂ ದುಡ್ಡಿರೋದಿಲ್ಲ, ಬಾಡಿಗೆ ಕಟ್ಟಕ್ಕಾಗ್ಲಿ, ಸಾಲದ ವಿಚಾರ, ಈ ರೀತಿಯ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಿರ್ತೀರಾ. ಈ ರೀತಿಯ ಒಂದು ಪ್ರಾಬ್ಲಮ್ಸ್ ಒಂದೊಂದಾಗಿ ಬಿಡುಗಡೆ ಆಗ್ತಾ ಬರುತ್ತೆ. ಮಾಡಿ ನೋಡಿ, ಒಳ್ಳೇದಾಗುತ್ತೆ.